ಇವಾಗ ಈಗ ಪ್ರೆಸೆಂಟ್ ಇವತ್ತು ಬರ್ತಾರೋ ಹಾಲು ಒಂದು ಟೈಮ್ಗೆ ನಲ್ವತ್ತು ಲೀಟರ್ ಹಾಲು ಬರ್ತಾ ಇದೆ. ಲೇಬರ್ಸ್ ಅಂತಂದ್ರೆ ಏನ್ ಬೇಕು, ಅವರು ಮೇಂಟೆನೆನ್ಸ್ ಮಾಡಲ್ಲ, ಅಂದ್ರೆ ಲಾಸ್ ಏನು ಮಾಡೋಕ್ಕಾಗಲ್ಲ, ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಅವರು.
ಹಾ
ಹಸುಗಳನ್ನ ಬಿಟ್ಟು ಸಾಕ್ಬೇಕು ಅನ್ನೋ ಒಂದು ಐಡಿಯಾ ಇದೆ
ಹಾ ಗೊತ್ತಾಗ
ಮೇಡಮ್. ಅಂದ್ರೆ ನಾವು ಆಚೆ ಕಡೆ ಕಟಾಕ್ ಹೋಗ್ಬೇಕಾದ್ರೆ ಕಟಾಕ್ತಿವಲ್ಲ, ಇದು ಜಾರದೇ ಆಗ್ಲಿ ಇನ್ನೊಂದಾಗ್ಲಿ ಆ ಥರ ಕೇರ್ಫುಲ್ ಆಗಿ ನೋಡ್ಕೊಬೇಕು.
ಹಾ ಓ Okay okay okay
ಆಂಟಿಬಯೋಟಿಕ್ ಕೊಡೋಕ್ಕಾಗಲ್ಲ ಇದಕ್ಕೆ. okay, antibiotic ಕೊಟ್ರೆ ಅವರ್ಷನ್ ಆಗುತ್ತೆ.
ರೈಟ್ರೆ, ಸೊ ನೀವಿಲ್ಲಿ ನೋಡ್ತಾ ಇದ್ದೀರಲ್ಲ, ಇದು ಹೆಚ್ ಎಫ್ ಹಸು. ಸೊ ದಿನಕ್ಕೆ ಸುಮಾರು ಇಪ್ಪತ್ತೆಂಟು ಲೀಟರ್ ಹಾಲನ್ನ ಕೊಡುತ್ತೆ. ಹಾಗಾದ್ರೆ ಇಪ್ಪತ್ತೆಂಟು ಲೀಟರ್ ಹಾಲು ಕೊಡಬೇಕು ಅಂತಂದ್ರೆ ಒಂದಷ್ಟು ಮುತುವರ್ಜಿಯನ್ನ ವಹಿಸ್ಬೇಕಾಗತ್ತೆ. ಸೊ ಇನ್ ಕೇಸ್ ನೀವು ಹೆಚ್ ಎಫ್ ಹಸು ಸಾಕಾಣಿಕೆ ಮಾಡ್ತಾ ಇದ್ರೆ ಅಥವಾ ಯಾವುದೇ ಒಂದು ತಳಿ ಹಸುವಿನ ಸಾಕಾಣಿಕೆ ಮಾಡ್ತಾ ಇದ್ರೆ ಯಾವ ರೀತಿಯಾಗಿ ಮೇಂಟೈನ್ ಮಾಡ್ಬೇಕಾಗತ್ತೆ, ಹಾಲಿನ ಇಳುವರಿ ಹೆಚ್ಚಾಗಬೇಕು ಅಂತಂದ್ರೆ ಅವುಗಳನ್ನ ಯಾವ ರೀತಿಯಾಗಿ ನೋಡ್ಕೊಳ್ಬೇಕಾಗತ್ತೆ, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ರಾಜೇಶ್ ಅವರು ಕೊಡ್ತಾರೆ. ಸುಮಾರು ಹದಿನೈದು ವರ್ಷದಿಂದ ಹೈನುಗಾರಿಕೆಯಲ್ಲಿ ತಮ್ಮನ್ನ ತಾವು ತೊಡಗಿಸ್ಕೊಂಡಿದ್ದಾರೆ. ಸುಮಾರು ತಿಂಗಳಿಗೆ ಒಂದು ಲಕ್ಷ ಆದಾಯವನ್ನ ಕೂಡ ಇವರು ಇದರಿಂದಲೇ ಗಳಿಸ್ತಾರೆ. ಇಲ್ಲಿ ಸುಮಾರು ಹತ್ತು ಹಸು ಇದೆ. ಸೊ ಹೆಚ್ ಎಫ್ ಆಗಿರ್ಬೋದು, ಜೆರ್ಸಿ ಹಸುವನ್ನ ಇವರಲ್ಲಿ ಆಯ್ಕೆ ಮಾಡ್ಕೊಂಡಿರುವಂತದ್ದು. ಹಾಗಾದ್ರೆ ಯಾವ ರೀತಿಯಾಗಿ ಹೈನುಗಾರಿಕೆಯಲ್ಲಿ ಸಕ್ಸಸ್ ಆಗಬೇಕು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನ ಅವರೇ ಕೊಡ್ತಾರೆ. ಸೊ ಬನ್ನಿ ಅವರನ್ನ ಮಾತಾಡ್ಸೋಣ. ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಹೈನುಗಾರಿಕೆ ಅಂತ ಬಂದಾಗ ಸಾಕಷ್ಟು ಜನ ಹೈನುಗಾರಿಕೆಯಲ್ಲಿ ಸಕ್ಸಸ್ ಆಗೋದೇ ಕಷ್ಟ ಅಂತ ಹೇಳ್ತಾರೆ, ಅದ್ರಲ್ಲಿ ತುಂಬಾ ಅಡೆತಡೆ ಬರುತ್ತೆ ಅಂತ ಹೇಳ್ತಾರೆ.
ಹೌದು
ಸೊ ನಿಮ್ಮ ಒಂದು ಒಪಿನಿಯನ್ ಏನು ಸರ್?
ಹೌದು ಮೇಡಮ್, ತುಂಬ ಇದೆ
ಮುಂಚೆ ನೀವು ಏನ್ ಮಾಡ್ಕೊಂಡಿದ್ರೆ ಅಂಡ್ ಹೈನುಗಾರಿಕೆನ ಏನಕ್ಕೆ ಆಯ್ಕೆ ಮಾಡ್ಕೊಂಡ್ರಿ?
ಮೇಡಮ್. ನಾವು ಅಂಗಡಿ ಇಟ್ಕೊಂಡಿದ್ವಿ, ಓಕೆನಾ.
ಹ್ಮ್
ಹಾಗೇನೆ ಅಂಗಡಿ ಒಂದನೇ ಮಾಡೋಕ್ಕಾಗಲ್ಲ ವ್ಯವಸಾಯದ ಜೊತೆಲಿ, ಓಕೆನಾ.
ಹ್ಮ್ ಓಕೆ
ಹಸು ಒಂದು ಮಾಡೋಣ ಅಂದ್ಬಿಟ್ಟು ಒಂದು ಜರ್ಸಿ ಹಸು ತಂದ್ವಿ, ಓಕೆನಾ.
ಹ್ಮ್
ಮತ್ತೆ ಅದ್ರ ಜೊತೆ ಒಂದು ಎಚ್ ಎಫ್ ತಗೊಂಡು ಬಂದ್ವಿ.
ಓಕೆ
ಹಾಂ ಓಕೆ, ಅದು ಕಂಟಿನ್ಯೂಸ್ ಆಗಿ ಹಾಗೆ ಒಂದು ಸ್ವಲ್ಪ ಲಾಭ ಸಿ ಬೆಟರ್ ಅನ್ನಿಸ್ತು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬಂದ್ವಿ ಮೇಡಮ್.
ಹ್ಮ್ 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 ಓಕೆ ಸೊ ಅಂಗಡಿ ಏನ್ ಮಾಡ್ಕೊಂಡಿದ್ದೀರಾ ಸರ್?
ಅಂಗಡಿ ಅಂದರೆ ಜೆರಾಕ್ಸ್ ಇದೆ, ಲ್ಯಾಮಿನೇಷನ್, ಪ್ರಿಂಟ್ಔಟು ಆಯಿತು, ಕರೆನ್ಸಿಗಳು ಸಿಗುತ್ತೆ, ಆಯಿತು, ಐಸ್ ಕ್ರೀಮ್, ಕೂಲ್ ಡ್ರಿಂಕ್ಸ್ ಎಲ್ಲ ಮಲ್ಟಿ ಥರ ಮಲ್ಟಿ ಇದೆ ಇದೆ ಇವಾಗಲೂ ಇದೆ ಅಂಗಡಿ ಇದೆ ಇವಾಗಲೂ.
ಹ್ಮ್ ಓಕೆ ಹ್ಮ್ ಎಲ್ಲಾನು ಇದೆ. ಅದ್ರ ಜೊತೆಗೆ ಈಗಲೂ ಇಟ್ಕೊಂಡಿದ್ದೀರಾ? ಓಕೆ ಓಕೆ ಸರ್, ನೀವು ಎಲ್ಲಿ ತನಕ ಓದಿದ್ದೀರಾ?
S L C madam, ಕೃಷಿನೇ ಮೇಡಮ್.
okay, ಅದಾದ್ಮೇಲೆ ಕಂಪ್ಲೀಟ್ ಕೃಷಿನೇ. ಓಕೆ ಸರ್, ಈಗ ನೀವು ಹೇಳಿದ್ರಿ ಒಂದು ಜರ್ಸಿ ಒಂದು ಹೆಚ್ ಎಫ್ ತಂದ್ರಿ ಅಂತ, ಅದಾದ್ಮೇಲೆ ಅದನ್ನ ಇಂಪ್ಲಿಮೆಂಟ್ ಮಾಡ್ಕೊಂಡು ಹೋದ್ರಿ.
ಹೌದು ಮೇಡಮ್, ಟೋಟಲ್ ನನ್ನ ಹತ್ರ ಹತ್ತು ಹಸು ಹಸು ಇದೆ, ಕರುಗಳು ಸೇರಿಸಿ ಹತ್ತು ಇದೆ.
ಈಗ ಎಷ್ಟಿದೆ ಸರ್ ಈ ಶೆಡ್ ಅಲ್ಲಿ? ಓಕೆ, ಹತ್ತಿದೆ. ಸೊ ಅದ್ರಲ್ಲಿ ಎಷ್ಟು ಜರ್ಸಿ ಎಷ್ಟು ಹೆಚ್ ಎಫ್?
ಹ್ಞೂ ಮೇಡಮ್, ಒಂದು ರೆಡ್ ಅನ್ ಇದೆ, ಇನ್ನು ಒಂಬತ್ತು ಎಚ್ ಎಫ್ ಇದೆ
ಹ್ಮ್ ಓಕೆ, ಸೊ ಎಷ್ಟು ಲೀಟರ್ ಹಾಲು ಕೊಡುತ್ತೆ ಸರ್ ಈಗ ದಿನಕ್ಕೆ?
ಮೇಡಮ್. ಅಂದರೆ ನನ್ನ ಹತ್ರ ದೊಡ್ಡ ಹಸುಗಳು ಬಂದುಬಿಟ್ಟು ಪ್ರೆಸೆಂಟ್ ಇವಾಗ ಒಂದು ಏಳು ಹಸು ಇದೆ ಪ್ರೆಸೆಂಟು.
ಓಕೆ, ಹಾಂ,
ಇವಾಗ ಈಗ ಪ್ರೆಸೆಂಟ್ ಇವತ್ತು ಬರ್ತಾರೋ ಹಾಲು ಒಂದು ಟೈಮ್ಗೆ ನಲ್ವತ್ತು ಲೀಟ್ರ್ ಹಾಲು ಬರ್ತಾ ಇದೆ
ನಲ್ವತ್ತು ಲೀಟರ್. ಸೊ ಎಲ್ಲಿ ಹಾಕ್ತೀರಾ ಈಗ ಹಾಲು?
ಮೇಡಮ್. ಕೆ ಎಫ್ ಹಾಕ್ತೀವಿ ಮೇಡಮ್, ನಮ್ಮಲ್ಲೇ ಡೈರಿ ಇದೆ ಕೆ ಎಮ್ ಎಫ್, ಅಲ್ಲಿಗೆ ನಾವು ಹಾಕ್ತೀವಿ ಮೇಡಮ್.
ಕೆ ಓಕೆ ಹ್ಞೂ ಓಕೆ. ಸೊ ಈಗ ಎಷ್ಟಿದೆ ಸರ್ ಲೀಟ್ರಿಗೆ?
ಮೂವತ್ತು ರೂಪಾಯಿ ಐದು ಪೈಸೆ ಇದೆ ಒಂದು ಲೀಟರ್ಗೆ
ಓಕೆ, ಸೊ ಹಾಗಾದ್ರೆ ಇಲ್ಲಿ ಶೆಡ್ಡಲ್ಲಿ ಯಾರು ಸರ್ ಸೀನಿಯರು?
ಮೇಡಮ್. ಸೀನಿಯರು ಈ ಲಾಸ್ಟ್ ಹಸು ಇದೆ. ಓಕೆ, ಈ ಲಾಸ್ಟ್ ಹಸು ಸಿ ಏನಿಲ್ಲ ಮೇಡಮ್, ಏನಿಲ್ಲ, ಸುಮ್ಮನೆ ಮಾಮೂಲಿ ಕರ್ಕಂತ ಇದು
ಓಕೆ, ಸೊ ಹೆಸರೇನಾದ್ರೂ ಇಟ್ಟಿದ್ದೀರಾ? ಏನಿಲ್ಲ. ಹ್ಮ್ ಅಂದ್ರೆ ನೀವು ಸ್ಟಾರ್ಟ್ ತಂದ್ರೆ ಅಲ್ವಾ, ಅದ್ಯಾವ್ದಾದ್ರು ಇದೆಯಾ ಈಗ ಹೆಂಗೆ?
ಇಲ್ಲ ಮೇಡಮ್. ಅದು ತೀರೋಯ್ತು, ತೀರೋದ್ಮೇಲೆ ಅದು ಲಾಸ್ಟ್ ಕರು ಇದೆ ಒಂದು ಅದ್ರದ್ದು, ಅಂದ್ರೆ ಆ ಕರು ಹಾಕ್ಬಿಟ್ಟು.
ಹಾ ಓಕೆ, ಸೊ ತೋರಿಸ್ಬೋದಾ ಸರ್?
ಹಾಂ ಓಕೆ ಮೇಡಮ್, ತೋರ್ಸೋಣ
ಓಕೆ, ಸೊ ಇದೀಗ ಅದ್ರದ್ದೇ ಕರು ನೀವು ಸ್ಟಾರ್ಟಿಂಗ್ ತಂದಿರೋದಾ?
ಹಾಂ ಮೇಡಮ್, ಸ್ಟಾರ್ಟಿಂಗ್ ತಂದ್ವಲ್ಲ ಹಸು, ಅದ್ರದ್ದು ಕರು ಲಾಸ್ಟ್ ಕರು ಇದೇನೆ ಮೇಡಮ್.
ಹಾ, ಓಕೆ.
ಲಾಸ್ಟ್ ಕರು, ಏಕೆಂದ್ರೆ ಅದು ಕರು ಹಾಕ್ಬಿಟ್ಟು ಮತ್ತೆ ಮೇಲೆ ಕೇಳಲಿಲ್ಲ, ಹಾಗೆ ತೀರೋಗ್ತು.
ಹಾ ಹಾ ಓಕೆ.
ಹಾಗಾಗಿ ಇದೊಂದು ಕರು ಉಳ್ಕಂತು.
ಹಾ,
ಇದಕ್ಕೆ ತಾಯಿದ್ ಗಿಣ್ಣಾಲೆ ಆಗ್ಬೋದು, ಏನೇ ಆಗ್ಲಿ ಸಿಗ್ಲಿಲ್ಲ ಇದಕ್ಕೆ. ಬಿಟ್ಟು ಈ ಹಸುಗಳ ಹಾಲೇ ಹಾಕೊಂಡು ಇದನ್ನ ಬೆಳೆಸ್ಕೊಂಡ್ವಿ.
ಅಯ್ಯೋ. ಓಕೆ, ಸೊ ಅದು ಈ ಹಸುದ ಹಾಲೇ ಕುಡ್ದು ಬೆಳ್ದಿರೋದು.
ಈ ಹಸುಗಳ ಹಾಲು ಕುಡ್ದೆ ಬೆಳೆದಿರೋದು ಇದು
ಓಕೆ, ಸೊ ಎಷ್ಟು ಏಜಲ್ಲಿ ಇರ್ಬೇಕಾದ್ರೆ ಅದು ತೀರೋಯ್ತು ಅಂದ್ರೆ ಇದು ಎಷ್ಟು ಚಿಕ್ಕದಿತ್ತು?
ಮೇಡಮ್. ಅದು ಕರು ಹಾಕದ್ ಕರು ಹಾಕೋದು ಜಸ್ಟ್ ಕರು ಹಾಕಿದ್ಮೇಲೆ ಸತ್ತೋಗ್ತು.
ಅಯ್ಯೋ, ಓಕೆ.
ಕರು ಹಾಕಿದೆ ಇವತ್ತು ಬೆಳಗ್ಗೆ ಕರು ಹಾಕ್ತು, ಸಾಯಂಕಾಲ ಅಷ್ಟೊತ್ತಿಗೆ ಸತ್ತೋಗ್ತು ಅದು.
ಹ್ಮ್, ಓಕೆ ಓಕೆ.
ಏಜ್ ಆಗಿತ್ತಲ್ವಾ, ಹಾಗಾಗಿ ಇದು ಸತ್ತೋಗ್ ಅದು ಇದು ಕರು ಹೌದು.
ಹ್ಮ್ ಹ್ಮ್ ಹ್ಮ್. ಸೊ ಈಗ ಮೂರ್ ಮೇಲಿದೆಯಾ ಹೆಂಗೆ?
ಇಲ್ಲ ಮೇಡಮ್, ಇಲ್ಲ ಇಲ್ಲ, ಎಣ್ಣೆ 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 ಗಂಡು ಯಾವುದು ಸಾಕಲ್ಲ ಇಲ್ಲ ಮೇಡಮ್.
ಗಂಡು ಮೂರಿದೆ, ಹೆಣ್ಣೆ ಎಲ್ಲ ಹೆಣ್ಣೆ. ಓಕೆ, ಸೊ ಇಲ್ಲಿ ಯಾವುದು ಇಲ್ಲ, ಕಂಪ್ಲೀಟ್ ನೀವು ನೋಡ್ಕೊಳ್ಳೋದು ಫುಲ್ ಫೀಮೇಲ್.
ಹೌದು ಮೇಡಮ್.
ಓಕೆ, ಸೊ ಈಗ ಹೆಚ್ ಎಫ್ ಆಗಿರ್ಬೋದು, ಜೆರ್ಸಿ, ನೀವು ಹೆಚ್ ಎಫ್ ನ ಜಾಸ್ತಿ ಆಯ್ಕೆ ಮಾಡ್ಕೊಂಡಿರೋದಲ್ವಾ ಸರ್? ಈಗ ನಾರ್ಮಲಿ ಹೆಚ್ ಎಫ್ ಸಾಕಾಣಿಕೆ ಮಾಡೋರು ಏನ್ ಹೇಳ್ತಾರೆ ಅಂದ್ರೆ ಕಷ್ಟ, ಫುಡ್ ಜಾಸ್ತಿ ಬೇಕಾಗುತ್ತೆ ಅಂತ ಹೇಳ್ತಾರೆ. ಸೊ ಹೆಂಗೆ ಸರ್ ನಿಮ್ ನಿಮ್ ಪ್ರಕಾರ?
ಮೇಡಮ್ ಏನಿಲ್ಲ ಮೇಡಮ್, ನಾವು ಒಂದು ಹಸುಗೆ ಒಂದು ಟೈಮ್ಗೆ ಒಂದು ಹೊರೆ ತಂದು ಹಾಕ್ತೀವಿ ಅಷ್ಟೇ ಒಂದು ದಿನಕ್ಕೆ, ಓಕೆನಾ.
ಹಾ ಹಾ
ತಂದು ಹಾಕಿದ್ರೆ ಮತ್ತೆ ನಾಳೆ ಬೆಳಗ್ಗೆವರೆಗೂ ಅದು ಹುಲ್ಲು ಕೊಡಲ್ಲ, ಓಕೆನಾ.
ಓಕೆ.
ನಾವು ಮತ್ತೆ ಅದಕ್ಕೆ ಎರಡು ಟೈಮ್ ಟೂ ಟೈಮ್ಸ್ ತಿಂಡಿ ಕೊಡ್ತೀವಿ, ಬೆಳಗ್ಗೆ ಮತ್ತೆ ಸಾಯಂಕಾಲ ತಿಂಡಿ ಕೊಡ್ತೀವಿ ಅಷ್ಟೇನೆ ಮೇಡಮ್.
ಹ್ಮ್ ಹಾ ಹಾ ಓಕೆ
ಅಷ್ಟು ಬಿಟ್ಟರೆ ಮತ್ತೆ ಏನು ಬೇರೆ ಮೇಂಟೆನೆನ್ಸ್ ಏನು ತಲೆ ಅಷ್ಟೊಂದು ಕೆಲ ಬೇಡ
ಓಕೆ. ಸರ್, ಹಾಲಿನ ಇಳುವರಿ ಜಾಸ್ತಿ ಬರೋದಕ್ಕೆ ಏನಾದರೂ ಟ್ರಿಕ್ಸ್ ಇದೆಯಾ ಸರ್? ಯಾಕಂದ್ರೆ ಈಗ ಇಪ್ಪತ್ತೆಂಟು ಲೀಟ್ರ್ ಅಂತಂದ್ರೆ ಸುಲಭದ ಮಾತಲ್ಲ.
ಮೇಡಮ್, ಆ ಥರ ಏನಿಲ್ಲ.
ನಾರ್ಮಲಿ ನಾವು ಐದು ಆರು ಲೀಟರ್ ಎಲ್ಲ ಕೇಳಿದೀವಿ. ಹೆಚ್ ಎಫ್ ಅಂದ್ರೆ ಓಕೆ, ಹಾಲಿನ ಇಳುವರಿಗೆ ಜಾಸ್ತಿ ಅಂತ ಹೌದು.
ಹೌದು.
ಬಟ್ ಬೇರೆ ಏನಾದರೂ ನೀವು ಫಾಲೋ ಮಾಡ್ತೀರಾ ಫುಡ್ ಅಲ್ಲಿ ಏನಾದರೂ ವೇರಿಯೇಷನ್ ಅಥವಾ ಏನಾದರೂ?
ಇಲ್ಲ ಇಲ್ಲ ಮೇಡಮ್, ಕೆ ಎಮ್ ಎಫ್ ಇಂದ ಫೀಡ್ ಸಿಗುತ್ತೆ, ಓಕೆನಾ.
ಓಕೆ.
ಫೀಡ್ ಜೊತೆ ನುಚ್ಚು ಮಿಕ್ಸ್ ಮಾಡ್ತೀವಿ ಅಷ್ಟೇ, ಜೋಳದ ನುಚ್ಚು ಬರುತ್ತೆ, ಅದನ್ನ ಯೂಸ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಎರಡೇನೆ ಯೂಸ್ ಮಾಡೋದು, ಅದು ಬಿಟ್ಟರೆ ಇನ್ನು ಬೇರೆ ಏನು ಯೂಸ್ ಮಾಡಲ್ಲ, ಓಕೆನಾ.
ಹ್ಮ್ ಹ್ಮ್ ಓಕೆ, ಅಷ್ಟೇ.
ಮಿನರಲ್ ಮಿಕ್ಸ್ಚರ್ ಕೊಡ್ತಾರೆ ಕೆ ಎಮ್ ಎಫ್ ಇಂದನೇ, ಓಕೆನಾ.
ಹ್ಮ್ ಹ್ಮ್
ಅದನ್ನ ಒಂದು ಸ್ವಲ್ಪ ಯೂಸ್ ಮಾಡ್ತೀವಿ, ಅಷ್ಟು ಬಿಟ್ಟರೆ ಇನ್ನೇನಿಲ್ಲ ಮೇಡಮ್.
ಓಕೆ.
ಹಾಂ ಅಷ್ಟೇ
ಸೊ ಶೆಡ್ ಬಗ್ಗೆ ಹೇಳೋದಾದ್ರೆ ಸರ್, ಯಾವಾಗ ಶೆಡ್ ರೆಡಿ ಮಾಡ್ಕೊಂಡ್ರಿ, ಎಷ್ಟು ಖರ್ಚು ಬಿತ್ತು?
ಮೇಡಮ್. ಇದು ನಮ್ಮದು ನಮ್ದು ಪಕ್ಕ ಮನೆ ಆ ಕಡೆ ಸಡ್ಡಿ ಇತ್ತು ಅವಾಗೆಲ್ಲ, ಫಸ್ಟ್ ಸ್ಟಾರ್ಟಿಂಗಿಂದ ಅಲ್ಲೇ ಇದ್ದಿದ್ದು.
ಹಾ ಹ್ಮ್ ಹ್ಮ್
ಇವಾಗ ನಾವೇನೋ ಡಿವೈಡ್ ಆದ್ಮೇಲೆ ಇದನ್ನ ಇವಾಗ ರೀಸೆಂಟಾಗಿ ಮಾಡಿದ್ದು ಇದನ್ನ.
ಓಕೆ
ಇದು ಒಂದು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಆಯ್ತು ಮೇಡಮ್.
ಓಕೆ. ಸೊ ಎಷ್ಟು ಅಡಿ ಜಾಗ ಇದೆ ಸರ್, ಹೆಂಗೆ ಇದು?
ಇದು ನಿರ್ಮಾಣ ಮೇಡಮ್. ಇದು ಒಂದು ಮೂವತ್ತೆರಡು ಅಡಿ ಉದ್ದ ಇದೆ, ಒಂದು ಇಪ್ಪತ್ತ ಆರು ಅಡಿ ಆಗಲ ಇದೆ.
ಹಾ, ಓಕೆ. ಇದನ್ನ ಜಾಸ್ತಿ ಮಾಡ್ಬೇಕು ಅಂತ ಏನಾದ್ರು ಇದೆಯಾ ಸರ್ ಹೆಚ್ ಎಫ್ ಇನ್ನು?
ಏ ಸದ್ಯಕ್ಕೆ ಅಂದ್ರೆ ಮೇಡಮ್ ನಾನು ಅಂದ್ರೆ ಅದನ್ನ ಫ್ರೀಡಮ್ ಆಗಿ ಬಿಟ್ಟು ಸಾಕ್ಬೇಕು ಅನ್ನೋ ಒಂದು ಆಸೆ ಇದೆ.
ಹಾ,
ಅಂದ್ರೆ ನಾನು ಗುಜರಾತ್ಗೆ ಹೋಗಿದ್ದೆ, ಟ್ರೈನಿಂಗ್ ಹೋಗಿದ್ದೆ ಮೇಡಮ್.
ಓಕೆ. ಸೊ ಇದೆಲ್ಲ ಎಲ್ಲಿಂದ ತಂದಿರೋದು ನೀವು ಹೆಚ್?
ಇದು ಹಳ್ಳಿ ಪಕ್ಕ ಹಳ್ಳಿ ಅಂದ್ರೆ ನಾನು ತಂದ ತಂದಸು ಯಾವುದೂ ಇಲ್ಲ ಇವಾಗ ಇಲ್ಲಿ.
ಇಲ್ಲ ನೀವು. ಓಕೆ, ಸೊ ಇದೇ ನಿಮ್ದು ವಂಶಾಭಿವೃದ್ಧಿ ಅಲ್ವಾ?
ಹಾ ಮೇಡಮ್, ಇದು ವಂಶಾಭಿವೃದ್ಧಿ ಅಂತಂದ್ರೆ ನಾ ಸ್ಟಾರ್ಟಿಂಗ್ ಹಸು ತಂದ್ ಸತ್ತೋಯ್ತು ಅಂತ ಹೇಳಿದ್ನಲ್ಲ ಮೇಡಮ್, ಅದ್ರ ಮಗಳಿದು, ಓಕೆ.
ಹಾ ಹಾ ಓಕೆ. ಹಾ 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 ಓಕೆ.
ಮೊದಲನೇ ಕರು ನಮ್ಮ ಮನೆಗೆ ಬಂದ್ಮೇಲೆ, ಓಕೆನಾ. ಎರಡನೇದು ಇದಿದೆ, ಓಕೆನಾ.
ಹ್ಮ್
ಇದು ಮೂರನೇದು ಮೂರನೇದು ಇದು ನಾಲ್ಕನೇದು, ಲಾಸ್ಟ್ ಅದು ಐದನೇ ಕರು, ಲಾಸ್ಟ್ ಕರು ಅದು ಐದನೇದು, ಓಕೆನಾ.
ಓಹೋ, ಎಲ್ಲ ಒಂದೇ ಫ್ಯಾಮಿಲಿ. ಹಾ, ಓಕೆ. ಇದು ಲಾಸ್ಟ್ ಕರುನಾ? ಓಕೆ, ಐದನೇದು. ಹ್ಮ್
ಮತ್ತೆ ಇದ್ರ ಮಗಳು ಅದಿದೆ. ಇದೇನಂದ್ರೆ ಒಂದು ಹಸು ಬೇರೆಯವ್ರಿಗೆ ಒಂದು ಇದು ಹಸು ಇದ್ರ ತಾಯಿ ಇದೆ, ಇದ್ರ ತಾಯಿ ಆಲ್ ಬ್ಲ್ಯಾಕ್ ಇತ್ತು, ಓಕೆನಾ.
ಹ್ಮ್ ಹಾ ಓಕೆ. ಹಾ
ನಾನು ಬೇರೆಯವ್ರಿಗೆ ಒಂದು ಹದಿನಾರು ಸಾವಿರ ರೂಪಾಯಿ ಹಸು ಕೊಡ್ಸಿದೆ ಅದನ್ನ, ಕೊಡ್ಸಿರ್ಬೇಕಾದ್ರೆ ಏನಾಯ್ತು, ಅದು ಅವ್ರು ಹೇಳಿದ್ರು ಒಂದು ಒಂದೂವರೆ ಲೀಟ್ರ್ ಹಾಲು ಬರುತ್ತೆ, ಅದು ನಮ್ಗೆ ಮೇಯ್ಸೋಕ್ಕಾಗಲ್ಲ ಅಂದ್ಬಿಟ್ಟು ಕೊಟ್ಬಿಟ್ರು.
ಹಾ ಹಾ ಹಾಂ ಹಾಂ
ಆಯ್ತು, ಅವರು ಏನು ಮಾಡಿದ್ರು, ನನ್ಗೆ ಒದೆಯುತ್ತೆ ಆಯ್ತು ಆಗ್ತಾ ಇಲ್ಲ ಕರಿಯೋಕ್ಕೆ ಹಾಲು ಅಂತ ಅಂದರು.
ಹ್ಮ್ ಹ್ಮ್
ಸಾ ಮತ್ತೆ ಅದನ್ನು ವಾಪಸ್ ಕೊಟ್ಬಿಡೋಣ ಅವ್ರಿಗೆ ಅಂತ ಅವ್ರು ಹೇಳಿದ್ರು. ಯಾರಿಗಾರು ಸಾಬ್ರಿಗೆ ಯಾರು ಕೊಟ್ಕೊಳ್ಳಿ, ನನ್ಗೆ ಬೇಡ, ವಾಪಸ್ ರಿಟರ್ನ್ ಬೇಡ ನಮ್ಗೆ ಹಸು ಅಂತ ಹೇಳಿದ್ರು.
ಅಯ್ಯೋ. ಹಾಂ, ಅಂದ್ರೆ ಸಾಕಕ್ಕಾಗಲ್ಲ, ಯೂಸ್ ಇಲ್ಲ ಅಂತ.
ಅವ್ರು ನಮ್ಗೆ ಸಾಕಾಗಲ್ಲ ಅಂತ ಕೊಟ್ಟಿದ್ದೆ ಅದನ್ನ, ಓಕೆನಾ.
ಹಾಂ, ಓ ಹೋ ಹೋ, ಓಕೆ.
ಆಮೇಲೆ ನಾನು ಮತ್ತೆ ಇನ್ನೇನಪ್ಪ ಮಧ್ಯೆ ನಾನು ತಂದು ಕೊಟ್ಮೇಲೆ ಇನ್ನೇನು ಮಾಡೋಕ್ಕಾಗಲ್ಲ, ಸರಿ ನನ್ನ ಮನೆ ಹತ್ರ ತಂದು ಕಟ್ಟಾಕಪ್ಪ ಅಂತ ಹೇಳಿದೆ.
ಹಾಂ
ತಂದು ಕಟ್ಟಾಕ್ತಾ ವಿತ್ ನಾನು ಅದನ್ನ ಪೋಷಣೆ ಮಾಡಿ ಮೈ ತೊಳೆದು ಎಲ್ಲ ರೆಡಿ ಮಾಡಿ ಸಾಯಂಕಾಲ ಹಾಲು ಕರೆದೆ, ಒಂದು ಸ್ವಲ್ಪ ಬೆದ್ರಿಸೆಲ್ಲ ಕರೆದೆ, ಅದು ಅದು ಹೇಗೆ ಬರುತ್ತೆ ನನಗೂ ಹಂಗೆ ಒಂದು ಸ್ವಲ್ಪ ಬೆಟರ್ ಆಯ್ತು ನೆಕ್ಸ್ಟ್.
ಹಾಂ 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 ಓಕೆ. ಸೊ ಒಂದ್ ಲೀಟರ್ ಹಾಲು ಕೊಡ್ತಿತ್ತು ಅಂದ್ ಮತ್ತೆ ಹೆಂಗ್ ಸರ್, ಹೆಂಗ್ ಜಾಸ್ತಿ ಆಯ್ತು?
ಅದು ಮೇಡಮ್ ಅದು ಅದೇ ಒಂದು ಲೀಟ್ರ್ ಕೊಡ್ತಿತ್ತಲ್ವಾ, ವಿತ್ ಆ ಮಾ ಕರು ಹಾಕಿದ್ದಾಗಲೇ ಒಂದು ಐದು ಲೀಟ್ರ್ ಆರು ಲೀಟ್ರ್ವರೆಗೂ ಬಂತು.
ಹಾಂ, ಓಕೆ.
ನೆಕ್ಸ್ಟು ಮತ್ತೆ ಈ ಕರು ಹಾಕ್ತಲ್ಲ, ಅವಾಗ ಏನಾಯ್ತು, ನನಗೆ ಹದಿನಾಲ್ಕು ಲೀಟ್ರ್ ಹದಿನೈದು ಲೀಟ್ರ್ ಹಾಲ್ವರೆಗೂ ಬರ್ತದು ಒಂದು ಟೈಮ್ಗೆ, ಪರ್ ಟೈಮ್.
ಹಾಂ, ಓ ಸರ್, ಅದೇ ದಿನ ನೀವು ಬಿಟ್ಟಿದ್ರೆ ಸರ್ ಅಲ್ವಾ?
ಅದೇ ಹಸುನ ನಾನು ಎಷ್ಟು ತೊಂಬತ್ತ ಎರಡು ಸಾವಿರ ರೂಪಾಯಿ ಕೊಟ್ಟಿದ್ದೀನಿ
ಹ್ಮ್. ಓಹೋ ಹೋ ಹೋ. ಸೊ ಆ ಮೆಮೊರಿ ನಿಮ್ಗಿದೆ ಅಲ್ವಾ?
ಅದನ್ನ. ಹಾ ಇಲ್ಲ ಇದೆ ಮೇಡಮ್, ಯಾಕೆಂದ್ರೆ ಯಾವ್ದನ್ನು ಅಷ್ಟೇ ಮೇಡಮ್, ಕೆಲವ್ರು ಮೇಯ್ಸಕ್ಕಾಗಿಲ್ಲ ಅಂತ ಕೆಲವ್ರು ಆ ಥರ ಇದು ಮಾಡ್ಕೊಂಡ್ರೆ ಮೇ ನಾವು ನೋಡ್ಕೊಳ್ಳೋದ್ರ ಮೇಲೆ ಡಿಪೆಂಡ್ ಇರುತ್ತೆ, ಓಕೆನಾ.
ಹ್ಮ್ ಹ್ಮ್. ಹಾಂ ಹಾಂ, ಓಕೆ ಓಕೆ.
ನೋಡ್ಕೊಂಡ್ರೆ ಬೆಟರ್ ಇದೆ, ಏನು ತೊಂದರೆ ಇಲ್ಲ.
ಸರ್, ಈಗ ಹೈನುಗಾರಿಕೆ ಮಾಡ್ತೀವಿ ಅಂತಂದ್ರೆ ಮೇಯ್ನು ಲೇಬರ್ಸ್ ಕಾಸ್ಟ್ ಜಾಸ್ತಿ. ಸೊ ಅರ್ಧ ನಮ್ದು ಬಂದಿರೋ ಲಾಭ ಅಲ್ಲಿಗೆ ಹೋಗ್ಬಿಡುತ್ತೆ. ಸೊ ಇಲ್ಲಿ ಲೇಬರ್ಸ್ ಹೆಂಗೆ, ಜನ ಇದ್ದಾರಾ ಅಥವಾ ನೀವೇ ನೋಡ್ಕೋತೀರಾ?
ಹೌದು ಮೇಡಮ್, ಲೇಬರ್ಸ್ ಲೇಬರ್ಸ್ ಅಂತಂದ್ರೆ ಏನು ಮೇಡಮ್, ನಾವು ಹುಬ್ಳಿಯಿಂದ ಆಳ್ ಆಳುಗಳು ಕರ್ಸಿದ್ವಿ.
ಹ್ಮ್
ಯಾಕೆಂದ್ರೆ ನಾವು ಮಾಡೋಕ್ಕಾಗಲ್ಲ ಒಬ್ರೇನೆ, ನಾವು ಬಿಸ್ನೆಸ್ ಏನಾದ್ರು ಮಾಡ್ಕೊಳ್ಳೋಣ ಅನ್ನೋ ಇದಕ್ಕೆ ಕರ್ಸಿದ್ವಿ.
ಹ್ಮ್ ಓಕೆ.
ವಿತ್ ಅವರು ಮೇಂಟೆನೆನ್ಸ್ ಮಾಡಲ್ಲ, ಅಂದ್ರೆ ಲಾಸ್ ಏನು ಮಾಡೋಕ್ಕಾಗಲ್ಲ, ಮೇಂಟೆನೆನ್ಸ್ ಮಾಡೋಕ್ಕಾಗಲ್ಲ ಅವರು.
ಹಾಂ. ಹ್ಮ್ ಹ್ಮ್
ಯಾಕಂದ್ರೆ ನಾವು ಇವಾಗ ಬರ್ತೀವ, ಒಂದು ಹಸು ಏಂತು ಮೇವು ಮೇಯ್ತಾ ಇಲ್ಲ, ಅದೇಂತ ಇವತ್ತು ತಿಂಡಿ ತಿಂದಿಲ್ಲ ಈ ಟೈಮು, ನೀರು ಎಂತೂ ಕುಡ್ದಿಲ್ಲ, ಮತ್ತೆ ఏంತು ಸಪ್ಪಿದೆ, ಪ್ರತಿಯೊಂದನ್ನು ಗಮನಿಸ್ತೀವಿ ನಾವು.
ಹ್ಮ್ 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 ಹ್ಮ್
ವಿತ್ ಅವ್ರೇನೋ ಹಾಗೆಲ್ಲ ಗಮನಿಸಲ್ಲ ಅವರು.
ಹ್ಮ್ ಅವ್ರು ಹಂಗ್ ನೋಡ್ಕೊಳಲ್ಲ. ಹ್ಮ್,
ಅವ್ರೇನೋ ಈಗ ತಿಂಡಿ ತಿನ್ಸಪ್ಪ, ಮೈ ತೊಳಿ, ಹಾಲ್ ಕರಿ ಅಷ್ಟೇ, ಮುಗೀತ ಅವ್ನ ಕೆಲಸ, ಆ ಮುಗೀತ ಅಷ್ಟೇ ಅವ್ರ ಕೆಲಸ.
ಅಷ್ಟೇ. ಟೈಮ್ ಟು ಟೈಮ್ ಹೋದ್ರೆ ಆಯ್ತು, ಮುಗೀತು.
ಅವ್ರು ಮತ್ತೇನು ಗಮನಿಸಲ್ಲ.
ಹ್ಮ್
ಯಾಕಂದ್ರೆ ನನ್ನ ಉದಾಹರಣೆಗೆ ಇದೊಂದು ಹಸುನೇ ನೋಡ್ಕೊಳ್ಳಿ, ಅವ್ರನ್ನ ನಾನು ಬಿಟ್ಟೆ, ಅವ್ರ ಹಸು ಅವ್ರ ಅವ್ರ ಜವಾಬ್ದಾರಿ ಬಿಟ್ಬಿಟ್ಟೆ, ಓಕೆನಾ.
ಹ್ಮ್ ಹ್ಮ್ ಹಾ.
ಅವ್ರು ನೋಡಿ ಅದು ಕಾಲ್ ಗಾಯ ಆಗಿ ರಕ್ತ ಸುರಿತಾ ಇದ್ರು ಅವ್ರು ನೋಡಿರ್ಲಿಲ್ಲ, ನನ್ಗೆ ಹೇಳಿಲ್ಲ ಅವರು.
ಅಯ್ಯಯ್ಯೋ. ಹಾ.
ನಾನು ಅಂಗಡಿಲಿ ಕುಂತ್ಕೊಂಡು ಏನಾಯ್ತು ಗಾಯ ಏನೋ ರಕ್ತ ಬರ್ತಾ ಇದೆಯಲ್ಲ ಅಂತ ನಾನು ಬಂದು ನೋಡಿದ್ಮೇಲೆ ಆಮೇಲೆ ಎಲ್ಲ ಅಣ್ಣ ಗಾಯ ಆಗ್ಬಿಟ್ಟಿದೆ ಅದು ಅಂತಂದ.
ಹ್ಮ್ ಹ್ಮ್ ಹ್ಮ್
ಮತ್ತೆ ಸ್ಪ್ರೇ ತಂದು ಹಾಕಿ, ಮತ್ತೆ
ಅಂದ್ರೆ ಮೇನ್ ಗಾಯ ಆಗೋದಕ್ಕೆ ಏನ್ ರೀಸನ್ ಸರ್, ಅದೇನಾಗಿರೋದು?
ಮೇಡಮ್ ಅದು ಕೆಡ್ಕಳ್ತಿತ್ತಲ್ವಾ, ಅದು ಒಂದ್ ಸ್ವಲ್ಪ ಗಂಟು ತರ ಆಗಿ ಅದು ಗಾಯ ಆಗಿದೆ.
ಹಾ ಹಾ ಹಾ.
ಅದು ಹಂಗೇನೆ ಆಯ್ತು, ಗಂಟು ತರ ಫುಲ್ ಆಗಿದೆ ಅದು.
ಓಕೆ.
ಅದು ಗ ಅದು ಮೇಡಮ್ ಕ್ಯೂರ್ ಅಂದ್ರೆ ಅದು ಫುಲ್ ಓಪನ್ ಆಗ್ಬೇಕದು.
ಓಹೋ, ಅದು ಇನ್ನು ಕ್ಯೂರ್ ಆಗಲ್ವಾ ಸರ್?
ಅಂದ್ರೆ ನಮಗೆ ಬಾಲಾಜಿ ಡಾಕ್ಟರ್ ಅಂತ ಇದ್ದಾರೆ, ಇದು ಗೈಡೆನ್ಸ್ ಎಲ್ಲ ಮಾಡೋದು ಅವರೇನೆ.
ಓ ಹಾ ಹಾ. ಹ್ಮ್ ಹ್ಮ್
ಯಾಕಂದ್ರೆ ಈಗ ಆಲ್ಮೋಸ್ಟ್ ಇವಾಗ ನನಗೆ ಗೈಡೆನ್ಸ್ ಮಾಡೋದೇ ಆಗ್ಲಿ, ಅದರ ಏನೇ ನಾನು ಇವಾಗ ನಾ ಒಂದು ಒಂದು ರಾತ್ರಿ ಏಳು ಗಂಟೆ ಆಗಿದೆ, ನಾನು ಏನೋ ಪ್ರಾಬ್ಲಮ್ ಆಯ್ತು ಅಂದ್ರೆ ರಾಜೇಶ್ ಅವರೇ ಹಿಂಗ್ ಸರ್ ಹಿಂಗ್ ಪ್ರಾಬ್ಲಮ್ ಆಗಿದೆ ಅಂತ ಹೇಳಿದ್ರೆ ಈ ತರ ಆಕಳಿ ಮೆಡಿಸನ್ ಈ ತರ ಇದೆ ಅಂತ ಹೇಳ್ತಾರೆ.
ಹ್ಮ್ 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 ಓಕೆ.
ಆವಾಗ ನಾನು ಮೆಡಿಕಲ್ ಸ್ಟೋರಿಂದ ತಂದು ನಾವು ಇಂಜೆಕ್ಷನ್ ಹಾಕೊಂತೀವಿ ಆಲ್ಮೋಸ್ಟ್ ಮಾಡ್ತಾರೆ.
ಹ್ಮ್ ಅಂದ್ರೆ ನೀವೇ ಹಾಕೋತೀರಾ ಹೆಂಗೆ, ಡಾಕ್ಟರ್ಸ್?
ನಾನೇ ನಾನೇ ಹಾಕೊಂತೀವಿ.
ಹಾಂ.
ಅಂದ್ರೆ ನರಕ್ಕೇನಾದ್ರು ಕೊಡಬೇಕು ಅಂದ್ರೆ ಅವ್ರು ಮಾತ್ರ ಇದು ಮಾಡ್ತಾರೆ, ಬರ್ತಾರೆ.
ಹ್ಮ್ ಹ್ಮ್ ಹ್ಮ್.
ವಿತ್ ನಾರ್ಮಲ್ ಆಗಿ ಹಾಕೊಬೇಕು ಅಂದ್ರೆ ನಾನು ಹಾಕೊಂತೀನಿ ನಾನು.
ಓಕೆ ಸರ್, ಈಗ ಅದು ಗಂಟು ಕಟ್ಟಿರೋದಂದ್ರಲ್ಲ, ಈಗ ಪೇನ್ ಇರುತ್ತಾ ಅವುಗಳಿಗೆ ಹೆಂಗೆ ಸರ್ ಅದು?
ಇಲ್ಲ ಮೇಡಮ್, ಪೇನ್ ಇದೆ, ಯಾಕೆಂದ್ರೆ ಇದು ಇವಾಗ ಫಲ ಇದೆ, ಒಂದು ಐದಾರು ತಿಂಗಳು ಫಲ ಇದೆ.
ಓ ಓ ಓಕೆ ಓಕೆ ಓಕೆ.
ಆಂಟಿಬಯೋಟಿಕ್ ಕೊಡೋಕ್ಕಾಗಲ್ಲ ಇದಕ್ಕೆ, ಓಕೆನಾ. ಆಂಟಿಬಯೋಟಿಕ್ ಕೊಟ್ಟರೆ ಅವರ್ಷನ್ ಆಗುತ್ತೆ, ಓಕೆನಾ.
ಹಾಂ ಹಾಂ.
ಇವಾಗ ಇದು ಒಂದು ಆರು ಲೀಟ್ರ್ ಹಾಲು ಬರ್ತಿತ್ತು, ಆರು ಲೀಟ್ರ್ ಹಾಲು ಬರ್ತಿತ್ತು.
ಹ್ಮ್ ಹ್ಮ್ ಹ್ಮ್.
ಇವಾಗ ಬರ್ತಾ ಇರೋದು ಬರೀ ಒಂದು ಐವತ್ತು ಎಮ್ ಎಲ್ ನೂರು ಎಮ್ ಎಲ್ ಬರುತ್ತೆ ಬಂದ್ರೆ.
ಓ ಪಾಪ, ಹೌದು ಹೌದು.
ಯಾಕಂದ್ರೆ ಅದು ಪೇನ್ಗೆ ಹಾಲೇ ಇಲ್ಲ, ಕೆಚ್ಚಲೆಲ್ಲ ಸುಂಡೋಗ್ಬಿಟ್ಟಿದೆ.
ಓಕೆ.
ಯಾಕೆಂದ್ರೆ ಅದು ಪೇಯ್ನ್ ಇದೆಯಲ್ವಾ, ಆ ಪೇಯ್ನ್ಗೆ ಹಾಲು ಬರ್ತಾ ಇಲ್ಲ ಅದರಲ್ಲಿ.
ಹಾಂ ಹಾಂ ಹಾಂ. ಸರ್, ಇನ್ನು ಅದ್ರದ್ದು ಮಗುಗೆ ಏನು ಪ್ರಾಬ್ಲಮ್ ಆಗಲ್ಲ?
ಪ್ರಾಬ್ಲಮ್ ಅಂದ್ರೆ ಆಂಟಿಬಯೋಟಿಕ್ ಕೊಟ್ಟರೆ ಪ್ರಾಬ್ಲಮ್ ಆಗುತ್ತೆ, ಪ್ರಾಬ್ಲಮ್ ಆಗುತ್ತೆ.
ಪ್ರಾಬ್ಲಮ್ ಆಗುತ್ತೆ.
ಆಂಟಿಬಯೋಟಿಕ್ ಕೊಟ್ಟಿಲ್ಲ ಅಂದ್ರೆ ಪ್ರಾಬ್ಲಮ್ ಏನಾಗಲ್ಲ, ನೀಟಾಗಿ ಡೆಲಿವರಿ ಆಗುತ್ತೆ
ಓಕೆ ಸರ್, ಈಗ ಹೆಚ್ ಎಫ್ ಅಲ್ಲಿ ಪ್ರೆಗ್ನೆನ್ಸಿ ಟೈಮಲ್ಲಿ ಹೆಂಗ್ ನೋಡ್ಕೋಬೇಕು ಸರ್ ಅದನ್ನ ಮೇಯ್ನು?
ಮೇಡಮ್.
Because ಅವುಗಳು ತುಂಬಾ ಹ್ಯೂಜ್ ಆಗಿರುತ್ತೆ, ದೊಡ್ಡ ಮೈ ಅಲ್ವಾ, ಸೊ ಹೆಂಗ್ ನೋಡ್ಕೋಬೇಕು ಅದನ್ನ?
maintenance ಏನು ಹ್ಞೂ ಮೇಡಮ್ ಅಂದ್ರೆ ನಾವು ಆಚೆ ಕಡೆ ಕಟಾಕ್ ಹೋಗ್ಬೇಕಾದ್ರೆ ಕಟಾಕ್ತಿವಲ್ಲ, ವಿತ್ ಜಾರದೇ ಆಗಲಿ ಇನ್ನೊಂದಾಗ್ಲಿ ಆ ಥರ ಕೇರ್ಫುಲ್ ಆಗಿ ನೋಡ್ಕೊಬೇಕು.
ಹಾ. ಹ್ಮ್
ಮತ್ತೆ ಅದು ಏಳುವಾಗ ಮತ್ತೆ ಅದು ಮುಂದೆ ಮುರುಗ್ ಮುಗ್ರಿಸೋದಾಗ್ಬೋದು, ಮತ್ತೇನೋ ಆ ಥರ ಎಲ್ಲ ನೋಡ್ಕೊಬೇಕು ಅಷ್ಟೇ ಮೇಡಮ್.
ಹ್ಮ್ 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 ಹ್ಮ್.
ಅಷ್ಟು ಬಿಟ್ಟರೆ ಏನು ತೊಂದರೆ ಇಲ್ಲ ಮೇಡಮ್, ಆರಾಮ್ಸೆ ಇರುತ್ತೆ
ಓಕೆ, ಅವುಗಳ ಫುಡ್ ವೇರಿಯೇಷನ್ ಆಗುತ್ತಾ ಸರ್ ಗರ್ಭಾವಧಿ ಟೈಮಲ್ಲಿ?
ಮೇಡಮ್. ಏನಿಲ್ಲ ಅಂದ್ರೆ ನಾವು ಹಾಲು ಕರಿಬೇಕಾದ್ರೆ ಒಂದ್ ಸ್ವಲ್ಪ ಜಾಸ್ತಿ ಕೊಡ್ತೀವಿ, ವಿತ್ ಫಲ ಇದೆ ಅಂತಂದ್ರೆ ಒಂದ್ ಸ್ವಲ್ಪ ಕಮ್ಮಿ ಮಾಡ್ತೀವಿ ಅವಾಗ ಮೇಡಮ್.
ಹಾ. ಓಕೆ, ಏನೇನು ಆಹಾರ ಕೊಡ್ತೀರಾ ಸರ್ ಮೇಜರ್?
ಅವು ಫೀಡ್ ಕೊಡ್ತೀವಿ, ಓಕೆನಾ, ನುಚ್ಚು ಕೊಡ್ತೀವಿ ಅಷ್ಟೇ
ಹಾ. ಓಕೆ, ಸೊ ಮರಿಗಳಿಗಾದ್ರೆ ಫೀಡಲ್ಲಿ ಅಷ್ಟೇ.
ಮೇಡಮ್. ಅದಕ್ಕೆ ಬರೀ ಫೀಡ್ ಕೊಡ್ತೀವಿ, ಅದಕ್ಕೆ ಕರುಗಳಿಗೆಲ್ಲ ಬರೀ ಫೀಡ್ ಕೊಡ್ತೀವಿ, ನಂದಿನಿ ಫೀಡ್ ಇದೆಯಲ್ಲ ಅದನ್ನೇ ಕೊಡ್ತೀವಿ.
ಓಕೆ. ಹಾಂ ಹಾಂ ಹಾಂ.
ಈ ಹಸುಗಳಿಗೆಲ್ಲ ನುಚ್ಚು ಮಿಕ್ಸ್ ಮಾಡಿ ಕೊಡ್ತೀವಿ ಹಾಲು ಕರಿಯೋದಕ್ಕೆಲ್ಲ.
ಓಕೆ, ಸೊ ಗರ್ಭಾವಧಿ ಟೈಮ್ ಎಷ್ಟು ಸರ್ ಅವುಗಳದ್ದು ಮಂತು?
ಒಂಬತ್ತು ತಿಂಗಳು ಮೇಡಮ್, ಒಂಬತ್ತು ತಿಂಗಳು ಕರು ಹಾಕತ್ತೆ.
ಒಂಬತ್ತು ತಿಂಗಳು. ಓಕೆ, ಸೊ ಅದಾದ್ಮೇಲೆ ಏನು ಬರುತ್ತೆ? ಈಗ ಮರಿಗಳನ್ನ ಹಾಕಿದ್ಮೇಲೆ ಏನಾದರೂ ಅವುಗಳದ್ದು ಆರೋಗ್ಯದಲ್ಲಿ ಏನಾದರೂ ಚೇಂಜಸ್ ಆಗುತ್ತಾ?
ಮತ್ತೆ ಚೇಂಜಸ್ ಆಗುತ್ತೆ ಮೇಡಮ್.
ಓಕೆ.
ಅಂದ್ರೆ ಈಗ ಸತ್ತೆ ಏನಾದ್ರು ನೀಟಾಗಿ ಬೀಳ್ ಬಿದ್ದಿಲ್ಲ ಅಂತಂದ್ರೆ ಅದು ಸತ್ತೆ ತೆಗಿಸ್ತೀವಿ, ಅದಕ್ಕೆ ಗರ್ಭಕೋಶಕ್ಕೆ ಔಷಧಿ ಹಾಕ್ಸ್ಬೇಕು, ಓಕೆನಾ.
ಹಾಂ. ಓಕೆ. ಹಾಂ ಹಾಂ ಹಾಂ.
ಮತ್ತೆ ಅದೇನಾದ್ರೂ ಪ್ರಾಬ್ಲಮ್ ಆ ಥರ ಇದ್ದೇ ಇರುತ್ತೆ, ಅದು ಒಂದು ಸ್ವಲ್ಪ ನೀಟಾಗಿ ಸತ್ತೆ ಬಿದ್ದೋಯ್ತು ಅಂದ್ರೆ ಪ್ರಾಬ್ಲಮ್ ಏನಿಲ್ಲ.
ಹ್ಞೂ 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 ಹ್ಞೂ.
ಯಾಕಂದ್ರೆ ಈಗ ಉದಾಹರಣೆಗೆ ಇದು ನೋಡಿ, ಇದು ನನ್ನ ಹಾಲು ಬಿಟ್ಟಿದೀವಿ, ಇದನ್ನ ಹಾಲು ಬಿಟ್ಟು ಕರು ಹಾಕ್ತಿದ್ದು, ಇದು ಕರು ಹಾಕಿ ಒಂದು ಹದಿನೈದು ದಿನ ಆಗಿದೆ, ಓಕೆನಾ.
ಹಾಂ. ಓಕೆ.
ಇದೇನಾಗಿದೆ ಅಂದ್ರೆ ಒಂದು ತೊಟ್ಟು ಬಾವಾಗಿತ್ತು ಇದಕ್ಕೆ, ಇದು ಬಾವಾಗಿತ್ತು, ಓಕೆನಾ.
ಓಹೋ ಹೋ. ಓಕೆ.
ಇದನ್ನ ನಾವು ನೋಡ್ಕೊಂಡಿಲ್ಲ, ಇದನ್ನ ಬಾವಾಗಿದೆ ಈಗ.
ಹ್ಞೂ ಹ್ಞೂ.
ಇದು ಈಗ ಇದರಲ್ಲಿ ಬರೀ ದುಡ್ಡೇನೆ ಬರುತ್ತೆ ಇವಾಗ ಕರೆದ್ರೆ, ಈ ನೋಡಿ ಈ ತರ ದುಡ್ಡೇ ಬರುತ್ತೆ ಹೀಗೆ.
ಓಹೋ ಹೋ ಹೋ. ಹ್ಞೂ ಹ್ಞೂ ಹ್ಞೂ. ಸೊ ಅದಕ್ಕೆ ಈಗ ಸೊಲ್ಯೂಷನ್ ಏನು ಸರ್?
ಈಗ ಮೇಡಮ್ ನಾ ಇಂಜೆಕ್ಷನ್ ಮಾಡ್ತಾ ಇದ್ದಾರೆ ಡಾಕ್ಟ್ರು, ಕೊಡ್ತಾ ಇದ್ದಾರೆ ಆಲ್ಮೋಸ್ಟ್.
ಹಾಂ ಹಾಂ.
ಅದು ಇನ್ನೂ ಕ್ಯೂರಿಂಗ್ ಬಂದಿಲ್ಲ, ಅದು ಟ್ರೀಟ್ಮೆಂಟ್ ನಡೀತಾ ಇದೆ ಅದಕ್ಕೆ.
ಓಕೆ. ಹಾಂ ಹಾಂ. ಓಕೆ ಸರ್, ಮೈನ್ ಈಗ ಹೈನುಗಾರಿಕೆಯಲ್ಲಿ ಅವುಗಳಿಗೆ ಮೇಯ್ನ್ ಬರೋದು ಒಂದು ಜ್ವರ ಮತ್ತೆ ಕೆಚ್ಚಲು ಬಾವು ಅಂತಂತಾರೆ.
ಹಾಂ
ಸೊ ಕೆಚ್ಚಲು ಬಾವು ಇಲ್ಲಿ ಏನಾದರೂ ಕಾಣಿಸ್ಕೊಂಡಿದೆ ಸರ್, ಹೆಂಗ್ ಅದನ್ನ ನಾವು ಮನೇಲೆ ಮೇಂಟೈನ್ ಮಾಡ್ಬೋದು? ಈಗ ಡಾಕ್ಟರ್ಸ್ ಅಫ್ಕೋರ್ಸ್ ಬರ್ಬೇಕಾಗತ್ತೆ ಹೌದು, ಬಟ್ ಮನೆ ಮದ್ದು ಅಂತ ಇರುತ್ತಲ್ವಾ?
ಮೇಡಮ್ ಆಲ್ಮೋಸ್ಟು ಈಗ ನಾನು ಡಾಕ್ಟರ್ ಹೇಳಿದ್ದಾರೆ ಅಡ್ಡರ್ ಶೇಪ್ ಅಂತ ಒಂದು ಟ್ಯಾಬ್ಲೆಟು ಮತ್ತು ಮ್ಯಾಕ್ಸೆಲ್ಲ ಟ್ಯಾಬ್ಲೆಟ್ ಬರುತ್ತೆ, ಟ್ಯಾಬ್ಲೆಟ್ ಹಾಕೊಂತೀವಿ ಅಂತ.
ಸೊ ಹ್ಮ್ ಹ್ಮ್ ಹ್ಮ್
ಅಡರ್ ಶೇಪ್ ಅಂತ ಒಂದು ಇಂಜೆಕ್ಷನ್ ಬರುತ್ತೆ, ಇಂಜೆಕ್ಷನ್ ಹಾಕೊಂತೀವಿ ಟ್ಯೂಬಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅವ್ರಿಗೆ ಫೋನ್ ಮಾಡ್ತೀವಿ, ಅದಕ್ಕೆ ಈ ಥರ ಇದೆ, ಈ ಥರ ಬಾವಿದೆ, ಈ ಥರ ಯಾವ ಕಲರ್, ಯಾವ ನೀರು ಥರ ಬೀಳ್ತಾ ಇದೆಯಾ, ದುಡ್ಡೇ ಬರ್ತಾ ಇದೆಯಾ ಏನು ಅವ್ರಿಗೆ ಹೇಳಿದರೆ ಅವ್ರು ಈ ಥರ ಇಂಜೆಕ್ಷನ್ ಹಾಕೊಳ್ಳಿ, ಈ ಥರ ಟ್ಯಾಬ್ಲೆಟ್ ಕೊಟ್ಕೊಳ್ಳಿ ಅಂತ ಹೇಳ್ತಾರೆ, ಕೊಟ್ಕೊಂತೀವಿ.
ಹ್ಮ್ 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 ಹ್ಮ್.
ವಿತ್ ನಾಳೆಗೆ ಬಂದು ಅವ್ರು ಅಟೆಂಡ್ ಮಾಡ್ತಾರೆ ಡಾಕ್ಟರ್.
ಓ.
ಯಾಕಂದ್ರೆ ನಾವು ಅದೇನು ಅಂದರೆ ಇವಾಗ ಸಾಯಂಕಾಲ ಅದು ಬಾವು ಕಂಡಿದೆ ಅಂದರೆ ವಿತ್ ಇಮಿಡಿಯೇಟ್ಲಿ ಅದಕ್ಕೆ ಟ್ರೀಟ್ಮೆಂಟ್ ಮಾಡಿದಾಗ ವಿತ್ ಪ್ರಾಬ್ಲಮ್ ಅಷ್ಟೊಂದು ಆಗಲ್ಲ
ಹ್ಮ್ ಹ್ಮ್. ಎಷ್ಟು ದಿನದಲ್ಲಿ ಅದು ಕಮ್ಮಿ ಆಗುತ್ತೆ ಸರ್ ಕೆಚ್ಚಲು ಬಾವು?
ಮೇಡಮ್. ನಾವು ಇಮಿಡಿಯೇಟ್ ಆಗಿ ಟ್ರೀಟ್ಮೆಂಟ್ ಮಾಡಿದ್ವಿ ಅಂದರೆ ಮತ್ತೆ ಮಾರ್ನಿಂಗ್ ಅದು ಸರೋಗುತ್ತೆ. ಅದು ಸರೋಗಿಲ್ಲ ಅಂತಂದರೆ ಡಾಕ್ಟ್ರು ಬಂದು ಅದು ಇಂಜೆಕ್ಟ್ ಮಾಡಿ ಬೇರೆ ಅವ್ರು ಟ್ರೀಟ್ಮೆಂಟ್ ಕೊಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಯಾಕಂದ್ರೆ ನಾವು ಈ ಟ್ಯಾಬ್ಲೆಟ್ಗೆ ಸರೋಗಿಲ್ಲ ಇಂಜ ಇಂಜೆಕ್ಷನ್ಗೆ ಅಂದರೆ ಅವ್ರು ಬಂದು ಬೇರೆ ಇಂಜೆಕ್ಷನ್ಗಳು ಕೊಡ್ತಾರೆ.
ಹ್ಮ್.
ವಿತ್ ಅದರಲ್ಲೇ ಸರೋಯ್ತು ಅಂತಂದರೆ ಪರವಾಗಿಲ್ಲ, ಮತ್ತೆ ಮಾರ್ನಿಂಗ್ ಒಂದಿನ ಟೂ ಟೈಮ್ಸ್ ಏನೋ ಹಾಕೊಂಡು ಕ್ಲಿಯರ್ ಆಗುತ್ತೆ.
ಓಕೆ. ಹ್ಮ್. ಓಕೆ ಸರ್, ನೀವು ಇಲ್ಲಿ ಶೆಡ್ಡಲ್ಲಿ ಹಿಂಗೆ ಕಟ್ಟಾಕೋದಾ ಅಥವಾ ಆಚೆ ತಗೊಂಡು?
ಇಲ್ಲ ಮೇಡಮ್, ಬೆಳಗ್ಗೆ ಒಂದು ಆರು ಆರೂವರೆ ಹಿಂಗೆ ಆಚೆ ಕಡೆ ಕಟ್ಟಾಕ್ತೀವಿ, ಮತ್ತೆ ಒಂದು ಹತ್ತುವರೆ ಹಿಂಗೆ ಮತ್ತೆ ಹಿಡಿದು ಒಳಗಡೆ ಕಟ್ಟಾಕ್ತೀವಿ.
ಹ್ಮ್. ಓಕೆ, ಸೊ ಕ್ಲೀನಿಂಗ್ ಬಗ್ಗೆ ಸರ್, because ತುಂಬಾ ಕ್ಲೀನ್ ಆಗಿರ್ಬೇಕಲ್ವಾ ಶೆಡ್, ಸೊ ಹೆಂಗೆ?
ಹೌದು ಮೇಡಮ್, ನಾವು ದಿನ ಬೆಳಗ್ಗೆ ಹೇಳ್ತು ಅಂದರೆ ತೊಪ್ಪೆ ಎಲ್ಲ ಎತ್ ಹಾಕಿ ಎತ್ತಾಕ್ಬಿಟ್ಟು ಮೈ ತೊಳಿತೀವಿ ಡೈಲಿ.
ಹ್ಮ್.
ಇದು ಕಂಪಲ್ಸರಿ ಮೈ ತೊಳಿದೇ ನಾವು ಹಾಲು ಕರಿಯೋದೇ ಇಲ್ಲ.
ಓಕೆ ಓಕೆ. ಹ್ಮ್
ನಾವು ಅಂದರೆ ಏನಾದರೂ ಪವರ್ ಇಲ್ಲ ಅಂದರೆ ಮಾತ್ರ ಅಷ್ಟೇ ಮೈ ತೊಳೆಯೋದು ಮಿಸ್ ಆಗೋದಷ್ಟೇ, ಇಲ್ಲಾಂದ್ರೆ ಆಲ್ಮೋಸ್ಟ್ ತೊಳೆದೇ ತೊಳಿತೀವಿ.
ಹ್ಮ್ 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 ಹ್ಮ್
ಓಕೆನಾ? ಆಮೇಲೆ ಇನ್ನೊಂದೇ ಮೈ ತೊಳೆದು ಹಾಲು ಕರಿತೀವಿ.
ಹ್ಮ್
ನಮ್ಮ ನಾನು ಮೈ ತೊಳ್ಕೊಂಡು ಹೋಗ್ತೀನಿ, ಮತ್ತು ನಮ್ಮ ಮಿಸಸ್ ಹಾಲು ಕರೀತಾರೆ
ಓಕೆ. ಸೊ ಎಷ್ಟೊತ್ತಿಗೆ ಹಾಲು ಕರಿತೀರಾ ಸರ್ ಬೆಳಗ್ಗೆ?
ಮೇಡಮ್. ಬೆಳಿಗ್ಗೆ ಒಂದು ಐದು ಮುಕ್ಕಾಲು ಆರು ಗಂಟೆ, ಸಾಯಂಕಾಲ ಮಾಮೂಲಿ ಐದು ಮುಕ್ಕಾಲು ಆರು ಗಂಟೆ.
ಹಾಂ. ಓಕೆ.
ಹ್ಞೂ
ಸೊ ಟೋಟಲ್ ಎಷ್ಟು ಲೀಟ್ರು ಡೈರಿಗೆ ಹೋಗುತ್ತೆ?
ಮೇಡಮ್ ಇವಾಗ ಪ್ರೆಸೆಂಟ್ ಬಂದ್ಬಿಟ್ಟು ಒಂದು ಒಂದು ಟೈಮಿಗೆ ನಲ್ವತ್ತು ಹೋಗ್ತಾ ಇದೆ. ಹ್ಞೂ ನಾನು ಅರವತ್ತು ಅರವತ್ತೆರಡು ಗಂಟಲು ಹಾಕಿದ್ದೀನಿ ಮೇಡಮ್.
ನಲ್ವತ್ತು ಹೋಗುತ್ತೆ. ಸೊ ಮ್ಯಾಕ್ಸಿಮಮ್ ಎಷ್ಟು ತನಕ ಹೋಗಿದೆ ಸರ್? ಓಕೆ. ಸೊ ಈಗ ಲೀಟ್ರಿಗೆ ಎಷ್ಟಿದೆ?
ಮೇಡಮ್ ಮೂವತ್ತು ರೂಪಾಯಿ ಐದು ಪೈಸಾ ಇದೆ ನಮ್ಮಲ್ಲಿ
ಓಕೆ. ಇದರಿಂದ ಏನಾದರೂ ಬೈ ಪ್ರಾಡಕ್ಟ್ಸ್ ಮಾಡೋದು ಆ ಥರ ಏನಾದರೂ ಇದೆಯಾ ಸರ್?
ಮೇಡಮ್. ನಾನು ನಾ ಆ ಥರ ಏನು ಟ್ರೈ ಮಾಡಿಲ್ಲ.
ಓಕೆ.
ಆಯಿತು, ನಾವು ಬರೀ ಸಾಕ್ತೀವಿ, ಹಾಲು ಕರಿತೀವಿ, ಮತ್ತೆ ತಗೊಂಡು ಕೆ ಎಮ್ ಎಫ್ ಕೊಡ್ತೀವಿ ಅಷ್ಟೇ ಮೇಡಮ್.
ಹಾಲಿಗೆ ಮಾತ್ರ. ಓಕೆ. ಸಗಣಿ ಏನಾದರೂ ಸೇಲ್ ಮಾಡ್ತೀರಾ ಅಥವಾ ಹೆಂಗೆ?
ಅಂದರೆ ನನಗಾಗಿ ಉಳ್ಕೊಂಡ್ರೆ ನನ್ನ ಗದ್ದೆಗಳಿಗೆ ಹಾಕ್ತೀವಿ, ಆಗಿ ಉಳ್ಕೊಂಡ್ರೆ ಸೇಲ್ ಮಾಡ್ತೀವಿ.
ಹಾಂ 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 ಹಾಂ. ಓಕೆ ಓಕೆ.
ಆಮೇಲೆ ನೆಕ್ಸ್ಟ್ ಈಗ ಇಲ್ಲಿ ನಾನು ಇಲ್ಲಿ ಬಂದ್ಮೇಲೆ ಏನಾಗಿದೆ ಅಂದರೆ ಇದು ಗದ್ದೆಗೆ ಹೋಗುತ್ತೆ. ಮೇನಾಗಿ ಏನಂದ್ರೆ ಇಲ್ಲಿ ನಾನು ಉಚ್ಚೆ ಊದಿದ್ದಾಗ್ಬೋದು, ಮತ್ತೆ ಮೈ ತೊಳೆದ ಹಸು ಆಗ್ಬೋ ನೀರಾಗ್ಬೋದು, ಗದ್ದೆಗೆ ಹೋಗುತ್ತೆ, ಸೀಮೆ ಹುಲ್ಲು ಹೊಲಗಳಿಗೆ ಹೋಗುತ್ತೆ, ಡೈರೆಕ್ಟ್ ಹೋಗುತ್ತೆ.
ಓ ಓಕೆ. ಹಾಂ ಹಾಂ ಹಾಂ. ಡೈರೆಕ್ಟ್ ಆಗಿ ಹೋಗುತ್ತೆ.
ಪೈಪ್ಲೈನ್ ಮಾಡಿದೀವಿ ಇಲ್ಲಿಂದ.
ಓ ಓಕೆ ಓಕೆ ಓಕೆ.
ಈಗ ಇಲ್ಲಿ ನಾನು ನೀರು ಹಾಕ್ ಕಲೆಕ್ಷನ್ ಇದೆ ಇದು.
ಸೊ ನೀವು ಕನೆಕ್ಷನ್ ಮಾಡಿದ್ದೀರಾ? ಹ್ಮ್.
ಇಲ್ಲಿ ಬಂದು ಆಲ್ಮೋಸ್ಟ್ ಸೀಮೆ ಹುಲ್ಗೆ ಹೋಗುತ್ತೆ ಹುಲ್ಲಿಗೆ. ಓಕೆನಾ? ಇದು ಇದು ಮಾಡಿದ್ಮೇಲೆ ಆಲ್ಮೋಸ್ಟ್ ನಾನು ಗೊಬ್ಬರ ಅಷ್ಟೊಂದೇನು ಕೇಳಲ್ಲ ಅದು, ಯಾಕೆಂದ್ರೆ ಇದು ಇಲ್ಲೇ ಹೋಗುತ್ತಲ್ವಾ, ಇದು ಚೆನ್ನಾಗೂ ಬರ್ತಾ ಇದೆ ಸೀಮೆ ಹುಲ್ಲು, ಬೆಟರ್ ಇದೆ.
ಓಹೋ ಹೋ. ಹಾ, ಗೊಬ್ಬರದ ಸಮಸ್ಯೆ ಇಲ್ಲಿಂದಲೇ ಇದೇ ಸಾಕಲ್ವಾ ಗೊಬ್ಬರ, ಅಷ್ಟು ಒಳ್ಳೇದು. ಹಾ ಹಾ. ಓಕೆ ಸರ್, ನಿಮ್ದು ಫ್ಯೂಚರ್ ಪ್ಲಾನ್ ಏನು ಸರ್?
ಆದ್ರಿಂದ ಮೇಡಮ್
ಈಗ ಹೈನುಗಾರಿಕೆಯಲ್ಲಿ ಆಲ್ರೆಡಿ ನೀವು ಸಕ್ಸಸ್ ಆಗಿದ್ದೀರಾ, ಸೊ ನಿಮ್ದು ಫ್ಯೂಚರ್ ಪ್ಲಾನ್ ಅಂತ ಒಂದು ಕನಸು ಅಂತ ಇರುತ್ತಲ್ವಾ?
ಮೇಡಮ್ ಅಂದ್ರೆ ನನ್ ಕನ್ಸೇನಂದ್ರೆ ಹಸುಗಳನ್ನ ಬಿಟ್ಟು ಸಾಕ್ಬೇಕು ಅನ್ನೋ ಒಂದು ಐಡಿಯಾ ಇದೆ.
ಹಾ ಹಾ ಹಾ.
ಅಂದ್ರೆ ಅದನ್ನ ಫ್ರೀಡಮ್ ಆಗಿ ಬಿಟ್ಟು ಅದನ್ನ ಒಂದು ಫುಲ್ ಮೂ ಅದಕ್ಕೆ ಹಗ್ಗ ಕಟ್ಟಾಕೋದಾಗ್ಲಿ ಮತ್ತೆ ಆ ತರ ಮಾಡಬಾರ್ದು.
ಓಕೆ ಓಕೆ. ಅಂದ್ರೆ ಫುಲ್ ಸ್ವತಂತ್ರವಾಗಿರ್ಬೇಕು.
ಸ್ವತಂತ್ರವಾಗಿ ಅದೇ ಬಿಟ್ಬಿಡ್ಬೇಕು. ಅದು ಯಾವಾಗ ಬೇಕು ಅಂದ್ರೆ ಬಂದು ಮೇಯ್ಬೇಕು, ನೀರ್ ಕುಡಿಬೇಕಾ ಕುಡಿಬೇಕು, ಈ ತರ.
ಹ್ಮ್
ಅಂದ್ರೆ ಅದರಿಂದ ತುಂಬಾ ಕೆಲಸ ಕಮ್ಮಿ ಇರುತ್ತೆ ಮೇಡಮ್. ಯಾಕೆ ಅಂತ ಅನ್ಕೊಳ್ಳಿ, ಇವಾಗ ನಾನು ಬಿಟ್ಬಿಟ್ರೆ ನಾನು ಬೆಳಗ್ಗೆ ಎದ್ದು ತೊಪ್ಪೆಗೆ ಹೋರುವಂಗಿಲ್ಲ.
ಹ್ಮ್ ಹ್ಮ್ ಹ್ಮ್. ಹೌದು ಹೌದು, ಕರೆಕ್ಟ್.
ಓಕೆನಾ?
ಹಾ.
ಓಕೆನಾ? ಆಕೆ ಫ್ರೀಡಮ್ ಆಗಿ ಬಿಟ್ಬಿಟ್ರೆ ಅದು ಒಂದು ವಾರದಲ್ಲಿ ಒಂದಿನ ಕ್ಲೀನ್ ಮಾಡ್ಕೊಬೋದು, ಒಂದು ವಾರದಲ್ಲಿ ಒಂದಿನ ಕ್ಲೀನ್ ಮಾಡ್ಕೊಬೋದು.
ಹ್ಮ್. ಕರೆಕ್ಟ್.
ಯಾಕೆಂದ್ರೆ ಫ್ರೀ ಫ್ರೀ ಟೈಮಲ್ಲಿ ತೊಪ್ಪೆ ಎಲ್ಲ ಗುಡಿಸಿ ಒಂದ್ ಕಡೆ ಕ್ಲೀನ್ ಮಾಡ್ಕೊಬೋದು.
ಹ್ಮ್ ಹ್ಮ್ ಹ್ಮ್
ಮತ್ತೆ ತಿಂಡಿ ಕೊಟ್ಬಿಟ್ಟು ಹಾಲು ಕರ್ಕೊಬೋದು ಅಷ್ಟೇ.
ಹ್ಮ್ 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 ಹ್ಮ್.
ಅಷ್ಟೇ ಕೆಲಸ ಇರುತ್ತೆ ಅವಾಗ. ಈಗ ನಮ್ಗಾದ್ರೆ
ಆಮೇಲೆ ಅವುಗಳನ್ನ ಆಚೆ ಬಿಟ್ರು ಅವುಗಳು ಖುಷಿ ಖುಷಿಯಾಗಿದ್ರೆ ಹಾಲಿನ ಇಳುವರಿ ಕೂಡ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ.
ಖುಷಿಯಾಗಿರುತ್ತೆ, ಹಾಲು ಇನ್ಕ್ರೀಸ್ ಆಗುತ್ತೆ ಮೇಡಮ್, ಇನ್ಕ್ರೀಸ್ ಆಗುತ್ತೆ.
ಹೌದೌದು.
ಇದು ನಾವು ಇಲ್ಲಿ ಈಗ ಈಗ ಕರಿತಾ ಇದೀವಲ್ಲ, ಇವಾಗ ಏನ್ ಕರಿತಾ ಇದೀವಿ ಇದಕ್ಕಿಂತ ಒಂದರಿಂದ ಎರಡು ಲೀಟರ್ ಹಾಲು ರೈಸ್ ಆಗುತ್ತೆ.
ಹ್ಮ್. ಓಕೆ. ಹಾ ಹಾ.
ನಾವು ಆಚೆ ಕಡೆ ಬಿಟ್ಟು ಅದು ಫ್ರೀಡಮ್ ಆಗಿ ಬಿಟ್ರೆ ಅಷ್ಟು ಒಂದರಿಂದ ಎರಡು ಲೀಟರ್ ಹಾಲು ರೈಸ್ ಆಗುತ್ತೆ, ತೊಂದರೆ ಇಲ್ಲ, ಆರಾಮಾಗಿ ಆಗುತ್ತೆ.
ಹೌದೌದು. ಓಕೆ.
ಯಾಕೆಂದ್ರೆ ನಾನು ಸುಮಾರು ಕೆಲವು ಕಡೆ ನೋಡಿದ್ದೀನಿ.
ಹ್ಮ್ ಹ್ಮ್ ಹ್ಮ್.
ನಾನು ಈ ಗುಜರಾತ್ ಎಲ್ಲ ಟ್ರೈನಿಂಗ್ ಕೆ ಎಮ್ ಎಫ್ ಇಂದ ಕಳಿಸಿದ್ರು, ಇದು ನೋಡೆಲ್ಲ
ಕರೆಕ್ಟ್. ಹ್ಮ್ ಹ್ಮ್. ಅಂದ್ರೆ ಕೆಲವು ಕಡೆ ಈ ಹಾಲಿನ ಹಾಲ್ ಕರಿಬೇಕಾದ್ರೆ ಮ್ಯೂಸಿಕ್ ಹಾಕೋದು, ಆಮೇಲೆ ಅವುಗಳನ್ನ ಆಚೆ ಬಿಡೋದು, because ಅವುಗಳು ಖುಷಿ ಖುಷಿಯಾಗಿದ್ರೆ ಅಷ್ಟ್ ಚೆನ್ನಾಗಿ ಹಾಲು ಕೊಡುತ್ತೆ ಅಂತ.
ಹಾ ಇದೆ ಇದೆ ಮೇಡಮ್. ಅಂದ್ರೆ ಅವ್ರು ಏನ್ ಅಭ್ಯಾಸ ಮಾಡಿರ್ತಾರೆ ಅದನ್ನೇ ಕಂಟಿನ್ಯೂ ಮಾಡ್ಬೇಕು ಮೇಡಮ್.
ಕರೆಕ್ಟ್.
ಆ ಕಂಟಿನ್ಯೂ ಮಾಡಿಲ್ಲ ಅಂತಂದ್ರೆ ತುಂಬಾ ರಿಸ್ಕ್ ಇರುತ್ತೆ.
ಹ್ಮ್ ಹ್ಮ್. ಓಕೆ. ಸೊ ಹಸುಗಳ ಸಂಖ್ಯೆಯಲ್ಲಿ ಜಾಸ್ತಿ ಮಾಡ್ಬೇಕು ಅನ್ನೋದೇನಿಲ್ವಾ ಸರ್ ಐಡಿಯಾ?
ಯಾಕೆ ಮೇಡಮ್? ಇದೆ ಮೇಡಮ್, ಅದೇ ನಾನು ಹೇಳಿದ್ನಲ್ಲ, ಮಾಡಿದ್ರೆ ಆ ರೀತಿ ಮಾಡ್ಬೇಕು ಅಂತ ಒಂದು ಆಸೆ ಇದೆ ಮೇಡಮ್.
ಹಾ.
ಅದು ನೆಕ್ಸ್ಟ್ ಅದು ನೋಡೋಣ.
ಹ್ಮ್ ಹ್ಮ್ ಹ್ಮ್.
ಓಕೆ.
ಯಾಕೆಂದ್ರೆ ಇಲ್ಲಿ ಲೇಬರ್ಸ್ ನಮ್ಗೆ ಮಾಡೋಕ್ಕಾಗಲ್ಲ ಮೇಡಮ್.
ಹ್ಮ್ ಹ್ಮ್
ಯಾಕೆಂದ್ರೆ ನಾನು ನಮ್ಮ ತಾಯಿ ಫಸ್ಟ್ ಸ್ಟಾರ್ಟಿಂಗ್ ಮಾಡಿದ್ವಿ.
ಹ್ಮ್
ಇವಾಗ ನಮ್ಮ ತಾಯಿಯವರು ಒಂದು ಸ್ವಲ್ಪ ಅವ್ರು ಅಷ್ಟೊಂದು ಮಾಡೋಕ್ಕಾಗಲ್ಲ ಕೆಲಸನ. ಈಗ ನಮ್ಮ ಮಿಸ್ಸಸ್ ನಾನು ಮಾಡ್ಕೊಂತ ಇದೀವಿ, ನಾವು ಇಬ್ಬರೇನೆ ಮಾಡ್ಕೊಂತ ಇರೋದು.
ನೀವಿಬ್ರು ನೋಡ್ಕೋತಾರ?
ಯಾಕೆಂದ್ರೆ ನನ್ನ ಅಂಗಡಿ ಇದೆ, ಬಿ ಬಿಸ್ನೆಸ್ ಇದೆ, ಜೊತೆಗೆ ವ್ಯವಸಾಯನೂ ಇದೆ, ಒಂದು ಸ್ವಲ್ಪ ಭತ್ತ ಈ ಥರ ಹಿಂಗೆ ಮಾಡ್ಕೊಂತ.
ಓಕೆ. ಹ್ಮ್ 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 ಸೊ ಎಷ್ಟು ಜಾಗ ಇದೆ ಸರ್ ಅಲ್ಲಿ? ಏನೇನು ಬೆಳಿತೀರಾ?
ನನಗೆ ಮೇಡಮ್ ನಾನು ಇವಾಗ ಭತ್ತ ಇದೆ, ಮೆಕ್ಕೆಜೋಳ ಇದೆ, ಸೀಮೆ ಹುಲ್ಲಿದೆ ಅಷ್ಟೇ ಮೇಡಮ್.
ಹ್ಮ್ ಓಕೆ. ಸೊ ಎಷ್ಟು ಎಕರೆ ಜಮೀನಲ್ಲಿ?
ನಾನು ಎರಡು ಎಕರೆ ಇದೆ.
Okay sir, thank you so much sir, ನಮ್ಗೆ ಇಂಟರ್ವ್ಯೂ ಮಾಡೋದಕ್ಕೆ ಪರ್ಮಿಷನ್ ಕೊಟ್ರಿ, ಸಾಕಷ್ಟು ಮಾಹಿತಿನ ಕೊಟ್ರಿ. ಸೊ ಈಗ ಏನು ನೀವು ಆದಾಯ ಮಾಡ್ತಿದ್ರು ಅದು ಡಬಲ್ ಆಗ್ಲಿ ಅಂತ ಕೇಳ್ಕೊತೀವಿ.
Okay, thank you madam,
ನಿಮ್ಮೆಲ್ಲ ಕನಸು ಆದಷ್ಟು ಬೇಗ ನನ್ಸಾಗ್ಲಿ sir. Thank you so much.
thank you madam, thank you thank you madam.
So ನೋಡಿದ್ರಲ್ವಾ ಸ್ನೇಹಿತರೆ, ರಾಜೇಶ್ ಅವರು ಹೈನುಗಾರಿಕೆಯ ಬಗ್ಗೆ ಸಾಕಷ್ಟು ಟಿಪ್ಸ್ಗಳನ್ನ ಕೊಟ್ಟರು. ಸೊ ಇನ್ ಕೇಸ್ ನೀವು ಕೂಡ ಹೈನುಗಾರಿಕೆಯಲ್ಲಿ ಸಕ್ಸಸ್ ಆಗಬೇಕು, ನಾನು ಕೂಡ ಲಾಭ ಮಾಡಬೇಕು ಅಂತ ಇದ್ರೆ ಇಲ್ಲಿ ಲೇಬರ್ಸ್ ಅನ್ನು ಇಟ್ಟು ನೀವೆಲ್ಲೋ ಒಂದ್ ಕಡೆ ಲಾಭ ಮಾಡ್ತೀನಿ ಅಂತಂದ್ರೆ ಅದು ಸಾಧ್ಯ ಇಲ್ಲ. ನೀವು ಕೂಡ ಈ ಒಂದು ಶೆಡ್ ಕ್ಲೀನಿಂಗ್ ಅನ್ನ ಮಾಡಬೇಕಾಗತ್ತೆ, ಅವುಗಳ ಆರೋಗ್ಯದ ಬಗ್ಗೆ ಗಮನ ಕೊಡಬೇಕಾಗತ್ತೆ, ಆಹಾರ ಏನ್ ಕೊಡಬೇಕು ಅಂದ್ರೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇಲ್ಲಿ ನೀವಿದ್ರೆ ಅದರಲ್ಲಿ ಲಾಭ ಮಾಡ್ಬೋದು. ಸೊ ಹಾಗಾಗಿ ಈ ಒಂದು ವಿಡಿಯೋ.